ಎಂತ ಅದ್ಭುತವಾದಂತಹ ಕ್ಷಣ ಅಂದ್ರೆ ನಿಜಕ್ಕೂ ಕೂಡ ಯೂನಿವರ್ಸಿಟಿ ಅಂದ್ರೆ ಅಮೆರಿಕ ಯೂನಿವರ್ಸಿಟಿಯಲ್ಲಿ ಪದವಿಯನ್ನ ಪಡೆದಿದ್ದಾರೆ ಧೃತಿ ಅವರು. ಸೊ ತುಂಬಾ ಜನ ಏನ್ ಅನ್ಕೊಂಡ್ರು, ಅಶ್ವಿನಿ ಮೇಡಮ್ ಅವರು ಹೋಗಿರೋದಿಲ್ಲ ಅನ್ಕೊಂಡ್ರು, ಬಟ್ ಅಶ್ವಿನಿ ಮೇಡಮ್ ಹೋಗಿದ್ದಾರೆ. ಅವ್ರ ಜೊತೆಗೆ ವಂದಿತಾ ಅವರು ಹೋಗಿದ್ದಾರೆ, ಮತ್ತೆ ವಿನಯ್ ರಾಜ್ಕುಮಾರ್ ಅವರು ಕೂಡ ಹೋಗಿದ್ದಾರೆ. ಮಗಳಿಗೆ ಕಂಗ್ರಾಚುಲೇಷನ್ಸ್ ಅಂತ ಕೂಡ ವಿಶ್ ಮಾಡ್ತಾರೆ. ಸೂಪರ್ ಆಗಿ ಖುಷಿಯಾಗಿದ್ದಾರೆ ಧೃತಿ ಅವರು. ಸೊ ಅಕ್ಕದಾಗಿರುವಂತ ಒಂದು ದೊಡ್ಡ ಫಂಕ್ಷನ್ ಅದು. ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಕೂಡ ಆ, ಹೋಗಿ ಮಗಳಿಗೆ ಶುಭಾಶಯಗಳನ್ನು ತಿಳಿಸಿ, ಮತ್ತೆ ವಂದಿತಾ ತಂಗಿ ವಂದಿತಾ ಅವರು ಕೂಡ ಅಟೆಂಡ್ ಆಗಿರ್ತಾರೆ. ಅಣ್ಣ ವಿನಯ್ ರಾಜ್ಕುಮಾರ್ ಕೂಡ ಅಷ್ಟೇ ಫಾರಿನ್ಗೆ ಹೋಗಿರುವಂತದ್ದು. ಸೊ ನಿಜಕ್ಕೂ ಕೂಡ ಸೂಪರ್. ವಂದಿತಾಗೆ ಬಹಳಷ್ಟು ಖುಷಿ ಇದೆ ಅಕ್ಕನ ಒಂದು ಸಾಧನೆ ಮೇಲೆ. ಅಪ್ಪು ಬಾಸ್ ಅನ್ನೋದು ನಿಜ ಇದ್ದಿದ್ರೆ ನಿಜಕ್ಕೂ ಕೂಡ ತುಂಬಾನೇ ಖುಷಿ ಪಟ್ಟಿರೋರು. ಯಾಕೆಂದ್ರೆ ಅಪ್ಪು ಇದ್ದಂತ ಟೈಮ್ ನಲ್ಲಿ ಅವರು ಮನಸ್ಸು ಮಾಡಿ ಫಾರಿನ್ ನಾನು ಓದಕ್ ಹೋಗ್ತೀನಿ, ಅಲ್ಲಿಯೇ ಮುಗಿಸ್ತೀನಿ ಓದನ್ನ ಅಂತ ಕೂಡ ಭರವಸೆನೆ ಕೊಟ್ಟಿದ್ರು. ತಂದೆಯ ಕನಸನ್ನ ಇದೀಗ ಪೂರ್ತಿಯನ್ನ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಹೇಳ್ಬೋದು. ಅಪ್ಪು ಬಾಸ್ ಇದ್ದಿದ್ದು ಎಷ್ಟು ಖುಷಿ ಪಟ್ಟರು, ನಿಜಕ್ಕೂ ಕೂಡ ಅವರ ಖುಷಿಗೆ ಕೊನೆ ಇರಲಿ. ಯಾಕಂದ್ರೆ ದೊಡ್ಡ ಮಗಳು ಧೃತಿ ಅವರು ಅಂದ್ರೆ ಸಿಕ್ಕಾಪಟ್ಟೆ ಒಲವು ಮತ್ತು ಪ್ರೀತಿ ಕೂಡ ಇತ್ತು. ಹೀಗಾಗಿ ಅಪ್ಪು ಅವರ ಕಣ್ಮುಂದೆ ಇದು ನಡೀಲಿಲ್ವಲ್ಲ ಅಂತ ಧೃತಿ ಅವ್ರಿಗೂ ಕೂಡ ಬೇಸರ ಇದೆ. ಬಟ್ ಅಶ್ವಿನಿ ಮೇಡಮ್ ಬಹಳಷ್ಟು ಖುಷಿಯಾಗಿದ್ದಾರೆ. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ. ಅಭಿಮಾನಿಗಳು ಈಗಾಗಲೇ ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ಲೈಕ್ ಮಾಡ್ತಿದ್ದಾರೆ, ವಿಡಿಯೋಗಳನ್ನು ಕೂಡ ಶೇರ್ ಮಾಡ್ತಾ ಇದ್ದಾರೆ.